ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಇಂದಿನ ನಮ್ಮ ವಿಷಯ ನೋಟ, ಕುತ್ತು. ಏನಿದು ನೋಟ, ಏನಿದು ಕುತ್ತು? ಸಾಮಾನ್ಯ ಜನರಲ್ಲಿ ತುಂಬ ಚಿಂತಿಸುವಂತಹ, ತುಂಬ ಡೌಟನ್ನು ಕ್ರಿಯೇಟ್ ಮಾಡುವಂತಹ ಸ್ಥಳ ಇವುಗಳು. ಸಾಮಾನ್ಯವಾಗಿ ಆಡುವಂತಹ ಮಾತುಗಳು, ಮೂರು ರಸ್ತೆ ಸೇರುವ ಜಾಗೆಯಲ್ಲಿ ನಿವೇಶನ ಇರಬಾರದು, ಇದರಿಂದ ತೊಂದರೆಯಾಗುತ್ತದೆ ಎನ್ನುವ ಕಲ್ಪನೆಗಳು ತುಂಬ ಜನಕ್ಕೆ ಇದೆ. ಅದು ತಪ್ಪು ಎಂದು ನಾನು ಹೇಳುವುದಿಲ್ಲ. ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಸರಿ ಇದೆ, ಸ್ವಲ್ಪ ಪ್ರಮಾಣದಲ್ಲಿ ಸತ್ಯ ಇದೆ, ಸ್ವಲ್ಪ ಪ್ರಮಾಣದಲ್ಲಿ ಅರ್ಥ ಮಾಡಿಕೊಳ್ಳುವ ವಿಷಯವೂ ಇದೆ. ಸಾಮಾನ್ಯವಾಗಿ ಈ ಬೀದಿ ನೋಟಗಳು ಒಟ್ಟು ಹನ್ನೆರಡು ರೀತಿಯ ಬೀದಿ ನೋಟಗಳು ಬರುತ್ತವೆ. ಈ ಹನ್ನೆರಡು ರೀತಿಯ ಬೀದಿ ನೋಟಗಳಲ್ಲಿ ನಾಲ್ಕು ರೀತಿಯ ಬೀದಿ ನೋಟಗಳು ಒಳ್ಳೆಯ ಪ್ರತಿಫಲವನ್ನು ಕೊಡುತ್ತದೆ. ನಾಲ್ಕು ರೀತಿಯ ಬೀದಿ ನೋಟಗಳು ಮಧ್ಯಮ ಪ್ರತಿಫಲವನ್ನು ಕೊಡುತ್ತದೆ. ಇನ್ನು ನಾಲ್ಕು ರೀತಿಯ ಬೀದಿ ನೋಟಗಳು ನೀಚ ಪ್ರತಿಫಲವನ್ನು ಕೊಡುತ್ತದೆ. ಹಾಗಾಗಿ ಯಾವುದು ಒಳ್ಳೆಯದು, ಯಾವುದು ಮಧ್ಯಮ, ಯಾವುದು ಕೆಟ್ಟದ್ದು ಎನ್ನುವುದರ ಬಗ್ಗೆ ಸ್ವಲ್ಪ ಚರ್ಚಿಸೋಣ. ಮೊದಲು ಇಲ್ಲಿ ನೋಡಿ, ಇದು ಉತ್ತರ ಈಶಾನ್ಯದ ಬೀದಿಯ ನೋಟ. ಇದು ತುಂಬ ಒಳ್ಳೆಯ ಪ್ರತಿಫಲವನ್ನು ಕೊಡುತ್ತದೆ. ಎರಡನೆಯದಾಗಿ ಪೂರ್ವದಿಂದ ಬಂದು ರಸ್ತೆ ಸೇರಿದ್ದರೆ ಅದು ಪೂರ್ವ ಈಶಾನ್ಯದ ಬೀದಿಯ ನೋಟ. ಇದೂ ಸಹಿತ ತುಂಬ ಒಳ್ಳೆಯ ಪ್ರತಿಫಲವನ್ನೇ ಕೊಡುತ್ತದೆ. ಮೂರನೆಯದ್ದು ದಕ್ಷಿಣ ಆಗ್ನೇಯದ ಬೀದಿ ನೋಟ. ಇದು ಸಹಿತ ತುಂಬ ಒಳ್ಳೆಯ ಪ್ರತಿಫಲವನ್ನು ಕೊಡುತ್ತದೆ. ನಾಲ್ಕನೆಯದ್ದು ಪಶ್ಚಿಮ ವಾಯವ್ಯದ ಬೀದಿ ನೋಟ. ಇದು ಸಹಿತ ತುಂಬ ಒಳ್ಳೆಯ ಪ್ರತಿಫಲವನ್ನು ಕೊಡುತ್ತದೆ. ಈ ನಾಲ್ಕು ಒಳ್ಳೆಯ ಬೀದಿ ನೋಟಗಳ ಬಗ್ಗೆ ಕೂಲಂಕುಷವಾಗಿ ಇವಾಗ ನೋಡೋಣ. ಈ ನಿವೇಶನಕ್ಕೆ ಉತ್ತರ ಈಶಾನ್ಯದ ಬೀದಿ ನೋಟವಿದೆ. ಉತ್ತರ ಈಶಾನ್ಯದ ಬೀದಿ ನೋಟವಿದ್ದಾವಾಗ ಇಲ್ಲಿಯ ವ್ಯಕ್ತಿ ಸಾಕಷ್ಟು ಹಣವನ್ನು ಸಂಪಾದನೆ ಮಾಡುತ್ತಾನೆ. ಸಾಕಷ್ಟು ಹಣ ಎಂದರೆ ಎಣಿಸುವುದಕ್ಕೆ ಸಾಧ್ಯವಾಗಲಾರದಷ್ಟು ಹಣವನ್ನು ಈ ವ್ಯಕ್ತಿ ಸಂಪಾದಿಸುತ್ತಾನೆ.
ಶ್ರಮವಿಲ್ಲದೆ ಬರುವಂತಹ ದುಡ್ಡು ಇಂತಹ ಸ್ಥಳಗಳಲ್ಲಿ ಇರುತ್ತದೆ. ಇಂತಹ ನಿವೇಶನವನ್ನು ತೆಗೆದುಕೊಳ್ಳುವ ಸಂದರ್ಭ ಬಂದಲ್ಲಿ ಎಷ್ಟು ಹಣ ಕೊಟ್ಟರೂ ಪರವಾಗಿಲ್ಲ, ಇದನ್ನು ತೆಗೆದುಕೊಳ್ಳಿ. ಅಷ್ಟು ಬೆನಿಫಿಟ್ಟನ್ನು ತಮಗೆ ಕೊಡುತ್ತದೆ. ಅವಕಾಶವನ್ನು ತಪ್ಪಿಸಿಕೊಳ್ಳುವುದಕ್ಕೆ ಹೋಗಬೇಡಿ. ಅಷ್ಟು ಆದಾಯವನ್ನು ತರುವ, ಕೀರ್ತಿಯನ್ನು ಕೊಡುವ, ಗೌರವವನ್ನು ತರುವ ನಿವೇಶನ ಇದಾಗುತ್ತದೆ. ಈ ರೀತಿ ನಿವೇಶನ ಇದ್ದಾವಾಗ ಯಾವ ರೀತಿಯ ಮನೆಯನ್ನು ಕಟ್ಟಬೇಕು ಎನ್ನುವುದರ ಬಗ್ಗೆ ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಿಯೇ ತೀರ್ಮಾನ ತೆಗೆದುಕೊಳ್ಳಿ. ಈ ರೀತಿಯ ನಿವೇಶನ ತೆಗೆದುಕೊಂಡಾದ ಮೇಲೆ ಹಲವರಿಗೆ ಈ ನಿವೇಶನದ ಪಕ್ಕದ, ಅಂದರೆ ಪೂರ್ವದ ನಿವೇಶನಗಳು ಖರೀದಿಸುವಂತಹ ಅವಕಾಶಗಳನ್ನು ಬಂದ್ಬಿಡುತ್ತದೆ. ಆದರೆ ಯಾವುದೇ ಕಾರಣಕ್ಕೂ ಸಹಿತ ಅಂತಹ ನಿವೇಶನವನ್ನು ಖರೀದಿಸಬಾರದು. ಕಾರಣ ಏನೆಂದರೆ, ಈ ನಿವೇಶನಕ್ಕೆ ಉತ್ತರ ಈಶಾನ್ಯದ ಬೀದಿ ನೋಟವಾಗಿದೆ. ಈ ಪಕ್ಕದ ನಿವೇಶನವನ್ನು ನೀವು ತೆಗೆದುಕೊಂಡಾವಾಗ ಈ ರಸ್ತೆಯ ನೋಟ ನಿಮಗೆ ಉತ್ತರಕ್ಕೆ ಬಂದರೂ ಬರಬಹುದು, ಉತ್ತರ ವಾಯವ್ಯಕ್ಕೆ ಶಿಫ್ಟ್ ಆದರೂ ಆಗಬಹುದು. ಈ ಭಾಗ ಹೆಚ್ಚಾಗಿ ಈ ಭಾಗ ಕಡಿಮೆಯಾದಾಗ ಉತ್ತರ ವಾಯವ್ಯ ಆಗುತ್ತದೆ. ಎರಡೂ ಸರಿಯಾದ ಪ್ರಮಾಣದಲ್ಲಿದ್ದಾಗ ಇದು ಉತ್ತರ ಆಗುತ್ತದೆ. ಉತ್ತರ ಈಶಾನ್ಯದ ನೋಟ ತಪ್ಪಿ ಹೋಗುತ್ತದೆ. ನಿಮಗೆ ಅರ್ಥವಾಗುವ ರೀತಿಯಲ್ಲಿ ಹೇಳುವುದಾದರೆ, ಉತ್ತರ ವಾಯವ್ಯಕ್ಕೆ ಬೀದಿ ನೋಟ ಇದ್ದಾವಾಗ ಅದನ್ನು ನಾವು ತರ್ಟಿ ಪರ್ಸೆಂಟ್ ಅಂತ ನಾವು ಹೇಳುವುದಾದರೆ, ಉತ್ತರಕ್ಕೆ ಬಂದಂಥ ಬೀದಿಯ ನೋಟ ತ್ರೀ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಬಹುದು. ಅದೇ ಈಶಾನ್ಯಕ್ಕೆ ಬಂದಂಥ ಬೀದಿ ನೋಟ ತ್ರೀ ಥೌಸಂಡ್ ಪರ್ಸೆಂಟ್ ಅಂತ ಹೇಳಬಹುದು. ಅಂದರೆ ಇದು ತರ್ಟಿ ಪರ್ಸೆಂಟ್ ರಿಸಲ್ಟ್ ಕೊಟ್ಟರೆ ಇದು ತ್ರೀ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ, ಇದು ತ್ರೀ ಥೌಸಂಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಅಷ್ಟು ಅಭಿವೃದ್ಧಿಯನ್ನು ಕೊಡುತ್ತದೆ. ಸೊ ಆ ಕಾರಣಕ್ಕಾಗಿ ಇಂತಹ ನಿವೇಶನ ಇದ್ದಾವಾಗ, ಇಂತಹ ನಿವೇಶನ ತೆಗೆದುಕೊಳ್ಳುವಂಥ ಅವಕಾಶ ಬಂದಾವಾಗ ಯಾವ ಕಾರಣಕ್ಕೂ ಸಹಿತ ಅಂತಹ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ನಮಸ್ಕಾರ.